ಕಾರ್ತಿಕ ಪೌರ್ಣಮಿಯ 365 ಬತ್ತಿಯನ್ನು ಹೇಗೆ ಹಚ್ಚಬೇಕು, ಯಾವ ಸಮಯದಲ್ಲಿ ಹಚ್ಚಬೇಕು, ಮತ್ತು ಯಾವ ದಾನ ಮಾಡಿದರೆ ಇವತ್ತು ಶ್ರೇಷ್ಠ, ಎಷ್ಟು ದೀಪಾರಾಧನೆಯನ್ನು ಮಾಡಬೇಕು, ಮನೆಯೊಳಗೆ ಮಾಡಬೇಕು, ಮತ್ತು ಯಾವ ಶ್ಲೋಕವನ್ನು ಹೇಳಬೇಕು ಎಂಬುದರ ಬಗ್ಗೆ ಕಂಪ್ಲೀಟ್ ವಿಡಿಯೋ ಇದಾಗಿದೆ. Welcome back to my YouTube channel. ನಾನು ನಿಮ್ಮ ಅಶ್ವಿನಿ. ಕಾರ್ತಿಕ ಪೌರ್ಣಮಿಯ 365 ಬತ್ತಿಯ ದೀಪವನ್ನು ಮನೆಯಲ್ಲಿ ಹಚ್ಚಬಹುದು, ಇಲ್ಲವಾದರೆ ದೇವಸ್ಥಾನದಲ್ಲಿ ಹಚ್ಚಿದರೆ ತುಂಬ ಶ್ರೇಷ್ಠ. ಮನೆಯಲ್ಲಿ ಎಂದರೆ ತುಳಸಿ ಗಿಡದ ಮುಂದೆ ಹಚ್ಚಬೇಕು. ಕೆಲವೊಬ್ಬರು ತೆಂಗಿನಕಾಯಿ ದೀಪಾರಾಧನೆ ಮಾಡುತ್ತಾರೆ, ಇನ್ನೂ ಕೆಲವೊಬ್ಬರು ಬೆಲ್ಲದ ದೀಪಾರಾಧನೆ ಕೂಡ ಮಾಡುತ್ತಾರೆ. 35 ಬತ್ತಿಯ ದೀಪಾರಾಧನೆ ಇವತ್ತಿನ ದಿನ ಮಾಡಿದರೆ ತುಂಬ ಶ್ರೇಷ್ಠವಾಗಿರುತ್ತದೆ. ಇನ್ನು ಮನೆಯಲ್ಲಿ ಎಷ್ಟು ದೀಪಗಳನ್ನು ಹಚ್ಚಬೇಕು ಎಂದರೆ 27 ದೀಪಗಳನ್ನು ಹಚ್ಚಬೇಕು. ಅದನ್ನು ಆಗೋಲ್ಲ ಅನ್ನುವಂಥವರು ಕನಿಷ್ಠ ಪಕ್ಷ ಮನೆಯ ಹೊಸ್ತಿಲಿಗೆ 2 ದೀಪ, ಮನೆಯ ತುಳಸಿ ಗಿಡದ ಮುಂದೆ ಒಂದೆರಡು ದೀಪ ಇಲ್ಲ ಒಂದು ದೀಪವನ್ನು ಹಚ್ಚಬಹುದು. ಕೆಲವೊಬ್ಬರು ತುಂಬ ಕೇಳುತ್ತಿದ್ದಾರೆ, ದೀಪಾರಾಧನೆ ಮಾಡಿದ ಮೇಲೆ ಅಕ್ಕಿಯನ್ನು ಏನು ಮಾಡಬೇಕು, ದೀಪವನ್ನು ಏನು ಮಾಡಬೇಕು ಎಂದು. ನೀವು ದೇವಸ್ಥಾನದಲ್ಲಿ ಏನಾದರೂ ದೀಪಾರಾಧನೆ ಮಾಡಿದ್ದರೆ ದೀಪವನ್ನು ಮತ್ತು ಅಕ್ಕಿ ಮತ್ತು ಬೆಲ್ಲವನ್ನು ಅಲ್ಲೇ ಬಿಟ್ಟು ಬನ್ನಿ. ಏನಾದ್ರು ನೀವು ಮನೆಯಲ್ಲಿ ದೀಪಾರಾಧನೆ ಮಾಡಿದರೆ ಅಕ್ಕಿ ಕಾಯಿ ಇಂದ ನೀವು ಯಾವುದಾದರೂ ಒಂದು ಸಿಹಿ ಖಾದ್ಯವನ್ನು ತಯಾರಿಸಿ ಮನೆಯವರೆಲ್ಲ ತಿನ್ನಬಹುದು. ಕಾರ್ತಿಕ ಪೌರ್ಣಮಿ ಎಂದು ದೀಪಾರಾಧನೆ ಮಾಡುವುದರಿಂದ ಇದನ್ನು ಕಿರು ದೀಪಾವಳಿ ಎಂದು ಕೂಡ ಕರೆಯುತ್ತಾರೆ. ನಿಮ್ಮನೇಲಿ ಏನಾದರೂ ಶಿವಲಿಂಗ ಏನಾದರೂ ಇದ್ದರೆ ಅದಕ್ಕೆ ಅಭಿಷೇಕ ಮಾಡಿ ಹೊಸ್ತಿಲಲ್ಲಿ ಎಲ್ಲಾದ ಕಡೆ ನೀವು ದೀಪವನ್ನು ಬೆಳಗಿಸಿ. ಇನ್ನೂ ಕೆಲವರು ಒಂದು ಪ್ರಶ್ನೆ ಕೇಳುತ್ತಿದ್ದೀರಾ, ಮನೆಯಲ್ಲಿ ದೀಪಾರಾಧನೆ ಮಾಡಿದವರು ದೀಪವನ್ನು ಏನು ಮಾಡಬೇಕು ಎಂದು. ಯಾವುದಾದರೂ ಪವಿತ್ರವಾದ ಸ್ಥಳ ಇಲ್ಲವಾದರೆ ಯಾವುದಾದರೂ ಆಲದ ಮರದ ಕೆಳಗೆ ಇಟ್ಟು ಬನ್ನಿ. ಇನ್ನು ಮನೆಯಲ್ಲಿ 27 ದೀಪಗಳನ್ನು ಹಚ್ಚೋದಕ್ಕೆ ಆಗೋಲ್ಲ ಅನ್ನುವಂಥವ್ರು ಸರಳವಾಗಿ ಸಿಹಿ ನೈವೇದ್ಯವನ್ನು ಮಾಡಿ ನೀವು ತುಪ್ಪದ ದೀಪವನ್ನು ಹಚ್ಚಬಹುದು. ಈ ದಿನ ಉಪವಾಸ ಮಾಡಿದರಂತೂ ತುಂಬ ಒಳ್ಳೆಯದು. ಬೆಳಗ್ಗೆನೇ ನೀವು ಬೇಗ ಎದ್ದು ತಲೆಗೆ ಸ್ನಾನ ಮಾಡಿ ದೇವರ ಮುಂದೆ ಕೂತು ಸಂಕಲ್ಪ ಮಾಡ್ಕೊಬೇಕಾಗುತ್ತದೆ. ಒಂದೊತ್ತಿನ ಉಪವಾಸ ಕೂಡ ಮಾಡ್ಬೋದು, ಇಲ್ಲ ಅಂದರೆ ಫಲಹಾರ ಸೇವಿಸಿ ಕೂಡ ಉಪವಾಸ ಮಾಡ್ಬೋದು. ಇನ್ನು ಯಾವ ಸಮಯ ಅಂತ ಅಂದರೆ ಗೋಧೂಳಿ ಸಮಯ 5:30ರಿಂದ ರಾತ್ರಿ 7:30 ಇಲ್ಲ 8ರ ತನಕ ನೀವು ದೀಪಾರಾಧನೆಯನ್ನು ಮಾಡಬಹುದು. ಚಂದ್ರೋದಯ ಸಮಯದಲ್ಲಿ ಮಾಡಿದರೆ ತುಂಬ ಒಳ್ಳೆಯದು. 365 ಬತ್ತಿ ದೀಪ ಹಚ್ಚುವ ಜಾಗದಲ್ಲಿ ಮೊದಲು ಸ್ವಚ್ಛ ಮಾಡಿಕೊಳ್ಳಬೇಕು. ನಂತರ ಕಮಲದ ರಂಗೋಲಿಯನ್ನು ಹಚ್ಚಿ ನಂತರ ಒಂದು ಅಡಿಕೆ ತಟ್ಟೆಯನ್ನು ತೆಗೆದುಕೊಂಡು ಅರಿಶಿಣ ಕುಂಕುಮವನ್ನು ಹಚ್ಚಿ ಅದರೊಳಗಡೆ 2 ಬೊಗಸೆ ಅಕ್ಕಿಯನ್ನು ಹಾಕಿ ವೀಳ್ಯದೆಲೆ, ಅಡಿಕೆ, 11 ರೂಪಾಯಿ ದಕ್ಷಿಣೆ, ಬಾಳೆಹಣ್ಣು, ಒಂದು ಅಚ್ಚಿನ ಬೆಲ್ಲ, ನಂತರ ನಾವು ದೀಪವನ್ನು ಇಟ್ಟು ಅದಕ್ಕೆ ಹೂಗಳಿಂದ ಸಿಂಗಾರಿಸಬೇಕು. ನಂತರ ತೆಂಗಿನಕಾಯನ್ನು ಒಡೆದು ಪ್ರಸಾದ ಇದ್ದರೆ ಪ್ರಸಾದವನ್ನು ಕೂಡ ಇಟ್ಟು ಕರ್ಪೂರದ ಆರತಿ ಬೆಳಗಿ. ಇನ್ನೊಂದು ವಿಷಯ, ಬತ್ತಿಯನ್ನು ಹಚ್ಚಬೇಕಾದರೆ ಕರ್ಪೂರವನ್ನು ಸ್ವಲ್ಪ ಮೇಲುಗಡೆ ಸವರಿ ಆಮೇಲೆ ಹಚ್ಚುವುದರಿಂದ ಬೇಗ ಬತ್ತಿ ಹಚ್ಚಿಕೊಳ್ಳುತ್ತದೆ. ದೇವಸ್ಥಾನದಲ್ಲಿ ಹೋದಾಗ ಜಾಸ್ತಿ ಜನ ಏನಾದ್ರು ಇದ್ದರೆ ಆರತಿಯನ್ನು ಬೆಳಗೋದಕ್ಕೆ ಹೋಗಬೇಡಿ, ಇಲ್ಲವಾದರೆ ಬೆಳಗಿ. ಕಾಯಿ ಮತ್ತು ಹಣ್ಣನ್ನು ನೀವು ಮನೆಗೆ ತಂದು ಯಾವುದಾದರೂ ಪ್ರಸಾದ ಮಾಡಿ ತಿನ್ನಬಹುದು. ಅಕ್ಕಿ ಮತ್ತು ಬೆಲ್ಲವನ್ನು ದೇವಸ್ಥಾನದಲ್ಲೇ ಬಿಟ್ಟು ಬನ್ನಿ. ಕೆಲವೊಬ್ಬರು ಈ ಕಾರ್ತಿಕ ಹುಣ್ಣಿಮೆಯ ದಿನ 108 ಬತ್ತಿಗಳ ದೀಪಾರಾಧನೆ ಮಾಡುತ್ತಾರೆ. ಇನ್ನು ಕೆಲವೊಬ್ಬರು ಬಾಳೆ ದಿಂಡಿನ ಮೇಲೆ ದೀಪವನ್ನು ಹಚ್ಚಿ ನದಿಯಲ್ಲಿ ಬಿಡುತ್ತಾರೆ. ಇವತ್ತಿನ ದಿನ ನದಿಯಲ್ಲಿ ಸ್ನಾನ ಮಾಡಿ ನದಿಯಲ್ಲಿ ದೀಪಾರಾಧನೆ ಮಾಡುವುದರಿಂದ ತುಂಬ ಶ್ರೇಷ್ಠ ಎಂದು ಕರೆಯುತ್ತಾರೆ. ಇವತ್ತಿನ ದಿನ ದೀಪಾರಾಧನೆ ಮಾಡುವಾಗ ಈ ಶ್ಲೋಕವನ್ನು ಹೇಳಿ: ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದ ಶತ್ರುಬುದ್ಧಿ ವಿನಾಶಯ ದೀಪಜ್ಯೋತಿ ನಮೋಸ್ತುತೆ. ಇನ್ನು ಇವತ್ತಿನ ದಿನ ದೀಪಾರಾಧನೆ ಜೊತೆಗೆ ದೀಪವನ್ನು ದಾನ ಮಾಡಿದರೆ ತುಂಬ ಶ್ರೇಷ್ಠ. ಯಾರಾದರೂ ಬಡವರು ಇಲ್ಲವಾದರೆ ಬ್ರಾಹ್ಮಣರಿಗೆ ದೀಪವನ್ನು ದಾನವಾಗಿ ಕೊಡಿ. ಎಲ್ರಿಗೂ ಒಳ್ಳೆಯದಾಗಲಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.